ನೀವು ಗರ್ಭಧಾರಣೆ ಕುರಿತು ಎಷ್ಟು ಗೊತ್ತು? ಇಂದು ನಿಮ್ಮ ಜ್ಞಾನವನ್ನು ಪರೀಕ್ಷಿಸಿ. ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿವೆ. ಸರಿಯಾದ ಉತ್ತರ ಕೊನೆಯಲ್ಲಿದೆ. ಸಿದ್ಧರೇ? ಪ್ರಶ್ನೆ ಮೂರು. ಭ್ರೂಣದಲ್ಲಿ ಮೊದಲು ರೂಪುಗೊಳ್ಳುವ ಅಂಗ ಯಾವುದು? ಅ ಮೆದುಳು, ಬಿ ಶ್ವಾಸಕೋಶ, ಸಿ ಹೃದಯ, ಡಿ ಲಿವರ್. ಉತ್ತರ ಚ ಹೃದಯ. ಪ್ರಶ್ನೆ ನಾಲ್ಕು. ಗರ್ಭಧಾರಣೆಯ ಪ್ರಾರಂಭದಲ್ಲಿ ಸಾಮಾನ್ಯ ಲಕ್ಷಣ ಯಾವುದು? ಅ ತಿಂಗಳಿನ ತಡವಿಲ್ಲದೆ ಬರುವುದಿಲ್ಲ, ಬಿ ಹಲ್ಲು ನೋವು, ಚ ಕೂದಲು ಬೀಳುವುದು, ಡ ಬೆನ್ನು ನೋವು. ಉತ್ತರ ಅ ತಿಂಗಳಿನ ತಡವಿಲ್ಲದೆ ಬರುವುದಿಲ್ಲ, ಮಿಸ್ಡ್ ಪೀರಿಯಡ್. ಪ್ರಶ್ನೆ ಐದು. ಮೂವತ್ತೇಳು ವಾರಗಳ ಮೊದಲು ಹುಟ್ಟಿದ ಶಿಶುವನ್ನು ಏನು ಎನ್ನುತ್ತಾರೆ? ಅ ಪೂರ್ಣಕಾಲ ಶಿಶು, ಬಿ ನಾಳಿಗಿಂತ ಮುಂಚೆ ಹುಟ್ಟಿದ ಶಿಶು, ಸಿ ಜೋಡಿ ಶಿಶು, ಡ ತಡವಾಗಿ ಹುಟ್ಟಿದ ಶಿಶು. ಉತ್ತರ ಬಿ ನಾಳಿಗಿಂತ ಮುಂಚೆ ಹುಟ್ಟಿದ ಶಿಶು.